ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಮೀನಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಹೇಗಿದೆ, ಫೆಬ್ರವರಿ ಮಂತ್ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವರಿಗೆ ಸಿಗ್ತಾ ಇದೆ ಅಂತ ನೋಡೋಣ. ಮೀನಾ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಮೀನಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ಆಶೀರ್ವಾದ ಸಿಗ್ತಾ ಇದೆ, ಯಾವ ದೇವರಿಂದ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ವೃಂದಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಬ್ರಹ್ಮದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ವೃಂದಾದೇವಿಯ ಆಶೀರ್ವಾದ ಇದೆ, ಯಮ ದೇವರ ಆಶೀರ್ವಾದ ಇದೆ. ಒಂದು ನ್ಯಾಯದ ರೀತಿಯಲ್ಲಿ ನೀವು ಕೆಲಸ ಮಾಡ್ತಾ ಇರ್ಬೋದು. ಒಂದಿಷ್ಟು ಕಲಿಯೋದ್ರ ಕಡೆ ಈ ಮಂತಲ್ಲಿ ಯೋಚನೆ ಮಾಡ್ತೀರಾ, ಒಂದು ಜ್ಞಾನವನ್ನು ತಿಳ್ಕೊಳ್ಳೋದ್ರ ಕಡೆ ಯೋಚನೆ ಮಾಡ್ತೀರಾ, ಯಾವುದೋ ಓದೋದ್ರ ಬಗ್ಗೆ, ಕೋರ್ಸ್ ಬಗ್ಗೆ ಯೋಚನೆ ಮಾಡ್ತೀರಾ, ಯಾವುದನ್ನು ಕಲಿಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ. ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ವೃಂದಾದೇವಿಯ ತುಳಸಿ ಮಾತೆಯ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ ಅಂತಲೂ ಕೂಡ ಇಲ್ಲಿ ಇದೆ. ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಗಿಡಗಳಿಗಾಗಿರ್ಬೋದು, ನೀರನ್ನು ಹಾಕಿ ಗಿಡಗಳನ್ನ ಬೆಳೆಸಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಆ ತಾಯಿಯ ಆಶೀರ್ವಾದ ಇರೋದ್ರಿಂದ ಕೃಷ್ಣದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ. ಆ ಥರ ಇರುವಂಥ ಪತ್ನಿ ನಿಮಗೆ ಸಿಗುವಂಥದ್ದು ಇದೆ. ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ನಿಮಗೆ ಒಳ್ಳೆ ರೀತಿಯ ಪಾರ್ಟ್ನರ್ ಕೂಡ ನಿಮ್ಮ ಜೀವನದಲ್ಲಿ ಸಿಗ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಅಧಿಕಾರ ಸಿಗುವಂಥದ್ದು, ಯಾವುದೋ ಒಂದು ಹೊಸದಾಗಿ ಒಂದು ನ್ಯಾಯಯುತ ಕೆಲಸಗಳು ನಿಮಗೆ ಸಿಗ್ಬೋದು. ಒಂದಿಷ್ಟು ಕ್ರಿಟಿಕಲ್ ಆಗಿರುವಂಥ ಕೆಲಸಗಳು ಕೆಲವ್ರಿಗೆ ಸಿಗುವಂಥದ್ದು. ಕರೆಕ್ಟಾಗಿ ನ್ಯಾಯನ ತೀರ್ಮಾನ ಮಾಡೋದ್ರ ಕಡೆ ಗಮನನ ಕೊಡ್ತೀರಾ, ಜಾಸ್ತಿ ನ್ಯಾಯ, ನೀತಿ, ಧರ್ಮ ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಫೆಬ್ರವರಿ ಮಂತಲ್ಲಿ ತುಂಬಾ ಕಲಿಕೆ ಕಡೆ ಗಮನ ಕೊಡುವಂಥದ್ದು. ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಕೃಷ್ಣರ ಬ್ಲೆಸ್ಸಿಂಗ್ಸ್ ಇದೆ, ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಜ್ಞಾನನ ಪಡ್ಕೊಳ್ಳುವಂಥದ್ದು ಇದೆ.
ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ. ಅಧಿಕಾರ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಫೆಬ್ರವರಿ ಮಂತಲ್ಲಿ ಮೀನರಾಶಿಯವರಿಗೆ, ಪೈಸಸ್ ಮೀನರಾಶಿಯವರಿಗೆ ಹೇಗಿದೆ ಫೆಬ್ರವರಿ ತಿಂಗಳು ಅಂತ ನೋಡೋಣ. ತುಂಬ ಕಾರ್ಡ್ಸ್ ಬಂದಿದೆ. ಇಷ್ಟು ದಿನ ಮುಂದುವರಿಬೇಕೋ ಬೇಡವೋ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ಒಂದು ಕೇರ್ಲೆಸ್ ಇರ್ಬೋದು, ಒಂದು ಇನ್ನೋಸೆನ್ಸ್ ಇರ್ಬೋದು. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆಯಾ, ಹೊಸ್ದಾಗಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಅದೆಲ್ಲವೂ ಕೂಡ ಸರಿ ಹೋಗುತ್ತಾ, ಸರಿ ಆಗುತ್ತಾ, ಮುಂದುವರಿಬೇಕೋ ಬೇಡವೋ ಒಂದು ಕನ್ಫ್ಯೂಷನ್ಸ್ ನಿಮಗೆ ಇರುವಂಥದ್ದು. ಮತ್ತು ತುಂಬ ಸ್ಟ್ರಾಂಗಾಗಿ ನೀವು ಇರಬೇಕಾಗಿರುವಂಥದ್ದು, ಇದ್ದಿರುವಂಥ ನಿರ್ಧಾರಗಳನ್ನು ತೆಗೆದು ಹಾಕೋದಿಲ್ಲ ಅಂತ ಸ್ಟ್ರಾಂಗಾಗಿ ನಿಲ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎಂಥದೇ ಕಷ್ಟಗಳಿರ್ಬೋದು, ಎಂಥದೇ ಪರಿಸ್ಥಿತಿಗಳು ಬಂದ್ರೂ ಕೂಡ ಇದೇ ಬೇಕು, ಇವರೇ ಬೇಕು, ಇದೇ ಜಾಬ್ ಬೇಕು, ಇದೇ ಒಂದು ಇದನ್ನೇ ನಾನು ಮುಂದುವರಿಬೇಕು ಅನ್ನೋ ಒಂದು ತುಂಬ ಸ್ಟ್ರಾಂಗಲ್ಲಿ ನೀವು ನಿಂತಿರ್ಬೋದು, ನಿಲ್ತೀರ ಕೂಡ ಅಂತ ಇದೆ. ಎಲ್ಲೋ ಟ್ರಾವೆಲಿಂಗ್ ಕೂಡ ಮಾಡುವಂಥದ್ದು ಇದೆ. ಓವರ್ ಆಗಿ ಟ್ರಾವೆಲಿಂಗ್ ಕೂಡ ಹೋಗುವಂಥದ್ದು, ಔಟ್ಸೈಡ್ ಹೋಗುವಂಥದ್ದು, ಟ್ರಿಪ್ ಹೋಗುವಂಥದ್ದು ಇದೆ. ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಾನು ಹಿಂಗೇನೆ ಒಂದಿಷ್ಟು ಅಂದರೆ ತುಂಬ ಏಜ್ ಆಗಿಬಿಡುತ್ತೆ ನನ್ನ ಜೀವನದಲ್ಲಿ, ನಾನು ಅಂದ್ಕೊಂಡಿರೋದು ಏನು ಮಾಡೋಕ್ಕಾಗ್ದೇನೆ ಹೀಗೆ ಮುಂದುವರೆದಿತ್ತೀನಿ ಅನ್ನೋ ಒಂದು ಕನ್ಫ್ಯೂಷನ್ಸ್ ನಿಮಗೆ ಇರ್ಬೋದು. ಗೈಡೆನ್ಸ್ ಕೂಡ ಸಿಗ್ತಾ ಇರ್ಬೋದು ನಿಮಗೆ. ಯಾಕೆಂದರೆ ತುಂಬ 99 ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ ನಿಮಗೆ. ಹಂಗಾಗಿ ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆ. ಮೂವ್ ಆನ್ ಆಗಬೇಡಿ ದಯವಿಟ್ಟು. ಟ್ರಾವೆಲಿಂಗ್ ಹೋಗ್ತೀರಾ, ಟ್ರಾವೆಲಿಂಗ್ ಕೂಡ ಇದೆ, ವರ್ಲ್ಡ್ ಟ್ರಿಪ್ ಕೂಡ ಇರುವಂಥದ್ದು, ಕುಂಭಮೇಳದ ಟ್ರಿಪ್ ಕೂಡ ಇರುವಂಥದ್ದು, ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ. ಬ್ಲೆಸ್ಸಿಂಗ್ ದೇವರ ವಿಚಾರವಾಗಿ ಇರ್ಬೋದು, ಇಲ್ಲ ಅಧಿಕಾರದ ವಿಚಾರವಾಗಿ ಆಗಿರ್ಬೋದು, ಎಲ್ಲೋ ಪ್ರಯಾಣ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅಂದ್ಕೊಂಡಿರೋದನ್ನು ನೀವು ಸಾಧಿಸ್ತೀರಾ ಅಂತಲೂ ಕೂಡ ಇದೆ. ಒಂದಿಷ್ಟು ಟೈಮ್ ಬೇಕಾಗುತ್ತೆ, ಎತ್ತರವಾಗಿ ಬೆಳೀತಾ ಇದ್ದೀರಾ ಅಂತ ಅಂದರೆ ಒಂದಿಷ್ಟು ಟೈಮ್ ಬೇಕಾಗುತ್ತೆ. ಹಾಗಾಗಿ ಒಂದು ಟೈಮ್ಗೋಸ್ಕರ ವೆಯ್ಟ್ ಮಾಡಿ. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿ ಇದೆ. ಎಲ್ಲೋ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮನೆಗೆ ಯಾರೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ತಾಯಿ ತಾಯಿ ಬರುವಂಥ ಸಾಧ್ಯತೆಗಳು ಇರ್ಬೋದು, ಇಲ್ಲ ತಾಯಿ ಜಾಗದಲ್ಲಿ ಯಾರಿರ್ತಾರೆ ಅವ್ರು ಕೂಡ ಬರುವಂಥದ್ದು ಇದೆ. ಸಕ್ಸಸ್ ಇದೆ, ಮದರ್ ಅರ್ತ್ ಇದೆ ಅಂದರೆ ತುಂಬಾ ನೀವು ಕಷ್ಟಪಟ್ಟಿರ್ಬೋದು, ಅದಕ್ಕೊಂದು ಒಳ್ಳೆ ಪ್ರತಿಫಲಗಳು ಸಿಗುತ್ತೆ. ಹೊಸ ಕೆಲಸದ ಬಗ್ಗೆ ಯೋಚನೆ ಮಾಡ್ಬೋದು, ಒಂದು ನ್ಯೂ ಜಾಬ್ ಬಗ್ಗೆ ಯೋಚನೆ ಮಾಡ್ಬೋದು, ನಿಮ್ಮ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡ್ಬೋದು, ದುಡ್ಡಿಗೋಸ್ಕರ ಕಾಯ್ತಾ ಇರ್ಬೋದು, ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ದುಡ್ಡು ಕೂಡ ಕೊಡ್ತಾರೆ, ಬರುವಂಥದ್ದು ಬರುತ್ತೆ ಅಂತಲೂ ಇದೆ. ಹೊಸದಾಗಿ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ, ಏನೋ ಹೊಸದಾಗಿ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಪ್ರಮೋಷನ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನಿಮಗೆ ದುಡ್ಡಿನ ಅವಶ್ಯಕತೆ ಇರ್ಬೋದು, ದುಡ್ಡು ಸಿಗುತ್ತಾ ಅಂತ ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು ಅಂತಲೂ ಇದೆ. ಏನೋ ಐಡಿಯಾ ಮಾಡ್ತಾ ಇದ್ದೀರಾ, ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಕಷ್ಟಪಟ್ಟಿರೋದಕ್ಕೆ ಒಂದು ಒಳ್ಳೆ ರೀತಿಯ ಬೆಲೆ ಸಿಗುತ್ತೆ, ಬೆಳೆನೂ ಸಿಗುತ್ತೆ, ದುಡ್ಡು ಕೂಡ ಬರುತ್ತೆ, ಎಲ್ಲೋ ಹೋಗ್ತೀರಾ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಏನು ಬರುತ್ತೆ? Adjustment required. Pisces ಮೀನ ರಾಶಿಯವರಿಗೆ ಅಡ್ಜಸ್ಟ್ಮೆಂಟ್ ಆರ್ ರಿಕ್ವೈರ್ಡ್ ಅಂತ ಬಂದಿರುವಂಥದ್ದು. Confidence is your key success ಅಂತ ಇರುವಂಥದ್ದು. ನಿಮ್ಮ ಕಾನ್ಫಿಡೆನ್ಸ್ನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅದು ತುಂಬಾ ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ನಿಮ್ಮ ಕಾನ್ಫಿಡೆಂಟ್ ಕಳೆದೋಯ್ತು ಅಂದರೆ ತುಂಬ ಕನ್ಫ್ಯೂಷನ್ಸ್ ಆಗೋದ್ರಲ್ಲಿದೆ. ಕಾನ್ಫಿಡೆನ್ಸ್ನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮ್ಮ ಕಾನ್ಫಿಡೆನ್ಸೇ ನಿಮ್ಮ ಸಕ್ಸಸ್ ಆಗಿರುವಂಥದ್ದು. ನೀವು ಸ್ಟ್ರಾಂಗ್ ಆಗಿರುವಂಥದ್ದೇ ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ ಅಂತಲೂ ಇದೆ. ಅಡ್ಜಸ್ಟ್ಮೆಂಟ್ ಅಂದರೆ ಈ ಮಂತಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗಬೇಕಾಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಮೀನರಾಶಿಯವರಿಗೆ ಏಂಜಲ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತೀರಾ? ಏಂಜಲ್ ಏನು ಗೈಡೆನ್ಸನ್ನು ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಕೊಡ್ತೀರಾ? ಇದು ಒಂದು ಒಳ್ಳೆ ಟೈಮ್ ಇನ್ನೂ ಬಂದಿಲ್ಲ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಸಕ್ಸಸ್ ಇದೆ, ಯೋಚನೆ ಮಾಡಬೇಡಿ, ಸಕ್ಸಸ್ ಇದೆ. ನಿಮ್ಮನ್ನು ನೀವು ನಂಬಬೇಕಾಗಿರುವಂಥದ್ದು, ನಂಬಿಕೆನ ಇಟ್ಕೊಳ್ಳಿ, ಏಂಜಲ್ಸ್ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ದೇವರ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ವೆಯ್ಟ್ ಮಾಡಿ, ಒಂದಿಷ್ಟು ವೆಯ್ಟ್ ಮಾಡಬೇಕಾಗಿದೆ, ಫರ್ಗಿವ್ನೆಸ್ ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಈ ಸಿಚುವೇಶನ್ ಇಂಪ್ರೂವ್ ಆಗೋದ್ರಲ್ಲಿ ಇದೆ, ಯಾಕೆ ಹೆದರ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏನೇ ಸಮಸ್ಯೆ ಇದ್ರೂ ಕೂಡ ಫಸ್ಟು ನಂಬಿಕೆನ ಇಡಬೇಕು, ಬಿ ಅಸರ್ಟಿವ್ ಆಗಿ ಇರಬೇಕು, ನೀವು ಅಸರ್ಟಿವ್ ಆಗಿ ಇರಬೇಕು.
ಮತ್ತು ನಂಬಿಕೆನ ಇಟ್ಕೊಳ್ಬೇಕು. ಇದು ಟೈಮ್ ಇನ್ನೂ ಬಂದಿಲ್ಲ, ಸಕ್ಸಸ್ ಆಗೋದ್ರಲ್ಲಿ ಇದೆ. ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ದೇವರ ಮೇಲೆ ನಂಬಿಕೆನ ಇಡಿ. ನಂಬಿಕೆ ಇಟ್ಟಿದ್ದಲ್ಲಿ ಎಲ್ಲವೂ ಕೂಡ ಸಕ್ಸಸ್ ಆಗೋದ್ರಲ್ಲಿ ಇದೆ. ಇಲ್ಲಿ ಟೈಮಿಂಗ್ಸ್ ಕಾರ್ಡ್ನ ಇಡ್ತಾ ಇದ್ದೀನಿ. ತುಂಬ ಒಳ್ಳೆ ರೀತಿಯ ಮೀನರಾಶಿಯವರಿಗೆ ಒಂದು ಒಳ್ಳೆ ರೀತಿಯ ಏಂಜಲ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಒಂದು ಮುಂದಿನ ದಿನಗಳಲ್ಲಿ ನಿಮ್ಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಕೂಡ ಇಲ್ಲಿ ಇದೆ. ತುಂಬಾ ಚೆನ್ನಾಗಿ ಬ್ಲೆಸ್ಸಿಂಗ್ಸ್ ಇದೆ. ಇಲ್ಲಿ 5 ಕಾರ್ಡ್ಸನ್ನು ಇಡ್ತಾ ಇದ್ದೀನಿ. ನಂಬರ್ 1, ಸಾರಿ 2 ಬಂತು, ನಂಬರ್ 3, ನಂಬರ್ 4, ನಂಬರ್ 5. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಪ್ರೇಯರ್ ಮಾಡಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Sorry, number 1 up to next ಸೆಪ್ಟೆಂಬರಲ್ಲಿ, September ಅಂತ ಬಂದಿದೆ, ಅದು 2 ಬಂದಿದೆ. ಅಪ್ ಟು 5 ವೀಕ್ಸಲ್ಲಿ ಆಗ್ಬೋದು ಅಂತಲೂ ಇರ್ಬೋದು. ಸಾರಿ ಇದೆ 9, 18, 27 ದಿಸ್ ಮಂತಲ್ಲಿ ಬ್ರದರ್ಸ್ ಆಗಿರ್ಬೋದು, ಇಲ್ಲ ಬ್ರದರ್ಸ್ ಥರ ಯಾರು ನೀವು ಪರ್ಸನ್ನ ಇಷ್ಟಪಡ್ತೀರಾ ಅವರಿಂದನೂ ಕೂಡ ನೀವು ಹೆಲ್ಪ್ ತೊಗೊಂಡಿದ್ದಲ್ಲಿ 5 ವೀಕ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ವಿತಿನ್ 1 ಇಯರ್ ಅಂತ ಬಂದಿದೆ. ನಂಬರ್ 4 1, 10, 19 ಅಂತ ಇದೆ. ಫಾದರ್ ಹೆಲ್ಪ್ ತಗೊಳ್ಳಿ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಂಬರ್ 5 ವಿತಿನ್ 10 ಮಂತ್ಸ್ ಒಳಗಡೆ ಆಗುತ್ತೆ, 10 ಮಂತ್ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.